ಮಾನವೀಯತೆ ಕೆಲಸಗಳಿಗೆ ತಾವೇ ಸರಿಸಾಟಿಯಂತ ಸಾಬೀತುಪಡಿಸಿದ ಸಚಿವ Zameer Ahmed Khan. ಕುಟುಂಬಕ್ಕೆ ಆಧಾರ ಸ್ತಂಭವಾಗಿರುವವರು ಇನ್ನಿಲ್ಲ ಎಂಬ ಸುದ್ದಿ ತಿಳಿದಂತೆ ಯಾವುದೇ ಕುಟುಂಬವೂ ಕಣ್ಣೀರು ಹಾಕದೆ ಸುಮ್ಮನಿರೋಕೆ ಸಾಧ್ಯವಿಲ್ಲ. ಇಲ್ಲಿನ ಮಹಿಳೆಯೊಬ್ಬರು ತನ್ನ ಗಂಡನ ಕಳೆದುಕೊಂಡ ನೋವಿನಲ್ಲಿದ್ದರೆ, ಅತ್ತ ಪುಟ್ಟ ಬಾಲಕಿ ತನ್ನ ತಂದೆಗೆ ಏನಾಯಿತು ಎಂಬ ಆಘಾತದಲ್ಲಿ ಕಣ್ಣೀರು ಹಾಕುತ್ತಿದ್ದಾರೆ. ಹೌದು, ಇಂದು ಅಕ್ಟೋಬರ್ 6. ಕಳೆದ 5 ತಿಂಗಳಿನಿಂದ ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ನಿಂದ ಜಮೀರ್ ಶೇಖ್ ಎಂಬಾತ ಜೀವನ ಕಟ್ಟಿಕೊಳ್ಳಲು ಬೆಂಗಳೂರಿಗೆ ಆಗಮಿಸಿದ್ದ. ವಿಧಿ ಆಟದ ವಿಚಿತ್ರ ನೋಡಿ. ಜೆಪಿ ನಗರ 2ನೇ ಹಂತದಲ್ಲಿ ನಿರ್ಮಾಣವಾಗುತ್ತಿದ್ದ ಕಟ್ಟಡದಲ್ಲಿ ಕೆಲಸ ಮಾಡುತ್ತಿದ್ದ ವೇಳೆ 4ನೇ ಅಂತಸ್ತಿನಿಂದ ಕೆಳಗೆ ಬಿದ್ದು ಜೀವನ್ಮರಣ ಹೋರಾಡಿ ಪ್ರಾಣ ಬಿಟ್ಟಿದ್ದ. ಕಾರ್ಮಿಕ ಮೃತಪಟ್ಟ ವಿಷಯ ತಿಳಿಯುತ್ತಿದ್ದಂತೆ ಸಚಿವರಾದ Zameer Ahmed Khan ಅವರು ಮೃತ ವ್ಯಕ್ತಿಯ ಪಾರ್ಥಿವ ಶರೀರವನ್ನ ಮುರ್ಷಿದಾಬಾದ್ಗೆ ತಲುಪಿಸಲು ಮುತುವರ್ಜಿ ತೆಗೆದುಕೊಂಡರು.
और प्लास्टिंग काम करने के लिए काम कर रहा था, सरबा से गिर गया। हाँ, सरबा से प्लास्टिंग करने के लिए गिर गया था। हम लोग का जाने के लिए कुछ पैसा नहीं था।
ಮೃತ ವ್ಯಕ್ತಿಯ ಪಾರ್ಥಿವ ಶರೀರವನ್ನ ಪಶ್ಚಿಮ ಬಂಗಾಳದ ಅವರ ಸ್ವಗ್ರಾಮಕ್ಕೆ ತೆಗೆದುಕೊಂಡು ಹೋಗಲು ಕುಟುಂಬಸ್ಥರಿಗೆ ಸಮಸ್ಯೆ ಆಗಬಾರದು ಎಂಬ ಉದ್ದೇಶದಿಂದ ಪೊಲೀಸ್ ಠಾಣೆಗೆ ಕರೆ ಮಾಡಿದ ಸಚಿವರು ಆದಷ್ಟು ಬೇಗನೆ ಕಾನೂನು ಕ್ರಮಗಳನ್ನ ಮುಗಿಸಿ ಶವವನ್ನ ಕುಟುಂಬಸ್ಥರಿಗೆ ಹಸ್ತಾಂತರಿಸಿ ಅಂತ ಪೊಲೀಸ್ ಅಧಿಕಾರಿಗೆ ಸೂಚಿಸಿದರು. ಸಚಿವರಾದ Zameer Ahmed Khan ಅವರ ಮಾನವೀಯತೆ, ದಕ್ಷ ಆಡಳಿತದ ಪರಿಣಾಮದಿಂದಾಗಿ ಇಂದು ಬೆಂಗಳೂರಿನಿಂದ ಪಶ್ಚಿಮ ಬಂಗಾಳಕ್ಕೆ ಮೃತ ವ್ಯಕ್ತಿ ಹಾಗೂ ಆತನ ಕುಟುಂಬದ 4 ಜನರು ವಿಮಾನದ ಮೂಲಕ ಪ್ರಯಾಣಿಸಿದ್ದಾರೆ. ಯಾವುದೇ ಜಾತಿ ಧರ್ಮ ನೋಡದೆ ಮಾನವೀಯತೆಯ ಕೆಲಸವೇ ಮೊದಲು ಅಂತ ಸಾರುವ Zameer Ahmed Khan ಅವರ ಜನಸೇವೆ ಹಾಗೂ ಸಮಾಜ ಸೇವೆ ಪ್ರತಿಯೊಬ್ಬ ರಾಜಕಾರಣಿಗಳಿಗೂ ಸ್ಫೂರ್ತಿದಾಯಕ.
हाँ, हम लोग कलकत्ता रहने वाला है। हमारा भाई और प्लास्टिंग काम करने के लिए काम कर रहा था, सरबा से गिर गया, गिर के मर गया। हाँ, सरबा से प्लास्टिंग करने के लिए गिर गया था। हम लोग का जाने के लिए कुछ पैसा नहीं था। इधर का मिनिस्टर Zameer Ahmed Khan का पूरा 5 आदमी को लेके जाने के लिए फ्लाट में जाने का कोशिश, जाने के पैसा दिया, पूरा भेजा उसका हम लोग शुक्रिया जाना है, अल्हम्दुलिल्लाह।